ಈಗಿನ ಜನ್ರೇಷನ್ ಮಕ್ಕಳು ತುಂಬ ಈ ನಕಾರಾತ್ಮಕ ಭಾವನೆಗಳಿಂದ, ಈ ನೆಗೆಟಿವ್ ಇಮೋಷನ್ಸಿಂದ ಬಳಲ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಸ್ಪಂದಿಸೋದೇ ಗೊತ್ತಿಲ್ಲ. ಮೂರೊತ್ತು ಮೊಬೈಲ್ ಸ್ಕ್ರೀನ್, ಬರೀ ಇದರಲ್ಲೇ ಇದ್ದಾರೆ. ಒಬ್ರಿಗೊಬ್ರ ಜೊತೆ ಮಾತಾಡಿ ಗೊತ್ತಿಲ್ಲ, ಹೊರಗೆ ಹೋಗಿ ಆಟಾಡಿ ಗೊತ್ತಿಲ್ಲ, ಜನರಲ್ ಆಗಿ ಹೇಳ್ತಾ ಇರೋದು. ಮತ್ತು ನಾವು ಪೇರೆಂಟ್ಸ್ ಆಗು ಕೂಡ ನಮ್ಮ ದೃಷ್ಟಿ ಬರೀ ಮಾರ್ಕ್ಸ್ನ ಹತ್ರ ಅಷ್ಟೇ ಇದೆ. ಅವರಿಗೆ ಮಾರ್ಕ್ಸ್ ತಗೊಳ್ತಾ ಇರೋದನ್ನು ಕಮ್ಮಿ ತಗೊಂಡ್ರು ಆ ಒಂದು ನೆಗೆಟಿವ್ ಇಮೋಷನ್ಸಿಂದ ಹೊರಗೆ ಬರೋಕ್ಕಾಗೋದಿಲ್ಲ. ಅವ್ರಿಗೆ ಫೀಲ್ ಆಗಿರುತ್ತೆ, ಆದರೆ ಪ್ಯಾರೆಂಟ್ಸು ಅವ್ರನ್ನ ಅರ್ಥನೇ ಮಾಡ್ಕೊಳ್ಳಲ್ಲ. ಇನ್ನೂ ಅವರಿಗೆ ಬೈಯೋದು ಅಥವಾ ಬೇರೆ ಥರದ್ರಲ್ಲಿ ಪನಿಷ್ ಮಾಡ್ತಾರೆ. ಆವಾಗ ಅಯ್ಯೋ ನಮ್ಮಮ್ಮ ಅಪ್ಪ ಏನು ಅಂದ್ಕೊಳ್ತಾರೋ ಅಂತ ಹೇಳಿ ಅವ್ರು ಸುಲಭವಾದ ದಾರಿ ಯಾವುದು ಅಂತ ಹೇಳಿ ಅಂದ್ಕೊಳ್ತಾರೆ, ಹೋಗ್ತಾರೆ. ಅಂದರೆ ಸೂಸೈಡಲ್ ಥಾಟ್ಸ್ ಬರುತ್ತೆ, ಅಥವಾ ಸೂಸೈಡ್ ಮಾಡ್ಕೊಳ್ತಾರೆ, ಇಲ್ಲಾಂದರೆ ಡಿಪ್ರೆಷನಿಗೆ ಹೋಗ್ತಾರೆ. ಆಂಗ್ಸೈಟಿ, ಸ್ಟ್ರೆಸ್ ಇದೆಲ್ಲ ಹೊಸ ಹೆಸರುಗಳು ನಾವು ಕೊಡ್ತಾ ಹೋಗ್ತಾ ಇರೋಂಥ ಒಂದು ಇದು. ಈ ಒಂದು ನೆಗೆಟಿವ್ ಇಮೋಷನ್ಸ್ ನಾವು ಮಕ್ಕಳಿಗೆ ಬರೀ ಬಿದ್ದು ಮೇಲೆ ಏಳೋದನ್ನು ನಾವು ಕಲಿಸ್ತಾ ಇಲ್ಲ. ನಾವು ಸಣ್ಣವರಿದ್ದಾಗ ನಾವೇನಾದ್ರು ಮಕ್ಕಳು ನಾವೆಲ್ಲ ಬಿದ್ದರೆ ನಮ್ಮ ತಂದೆ ತಾಯಿಗಳು ಏಳು ಪರಾಗಿಲ್ಲ, ಏನಾಗಲಿಲ್ಲ, ಮುಂದೆ ನೆಟ್ಕೊಂಡು ಹೋಗು ಅಂತ ಹೇಳಿ ಹೇಳ್ತಾ ಇದ್ರು. ಈಗಿನ ಜನ್ರೇಷನ್ ಪ್ಯಾರೆಂಟ್ಸು ಮಕ್ಕಳು ಬಿದ್ದರೆ ಸಾಕು, ಅಯ್ಯೋ ಯಾಕೆ ಬಿದ್ದೆ ಅಂತ ಹೇಳಿ ಕೆಳಗೆ ಬಿಡೋದಿಲ್ಲ, ಬೀಳ್ತಾರೆ ಅಂತ ಹೇಳಿ. ಅದೇ ಡಿಫ್ರೆನ್ಸ್. ಹಾಗಾಗಿ ನಾವು ಆದಷ್ಟು ಮಕ್ಕಳಲ್ಲಿ ಪಾಸಿಟಿವ್ ಇಮೋಷನ್ಸ್, ಸಕಾರಾತ್ಮಕವಾದ ಇಮೋಷನ್ಸ್ನ ಭಾವನೆಗಳನ್ನು ಬೆಳೆಸ್ತಾ ಹೋಗಬೇಕು. ಈ ಗ್ರಾಫೋಥೆರಪಿಯಿಂದ ಅದು ಸಾಧ್ಯ. ಹೇಗೆ ಅಂತ ತಿಳ್ಕೊಳ್ಳೋದಕ್ಕೆ ನನ್ನ ಚಾನಲ್ನ ಫಾಲೋ ಮಾಡಿ, ಇಲ್ಲಾಂದರೆ ಪಿಂಗ್ ಮಾಡಿ ನನಗೆ. Thank you.